ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ನಾನು ಯಾವ ಟಾಪಿಕ್ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಾನು ತಿಳಿಸ್ಕೊಡ್ತಾರಂಥ ವಿಷಯ ಬಂದು, ಮೇ ಬಿ ನಾನು ಇದುವರೆಗೂ ಯಾವತ್ತೂ ಈ ಒಂದು ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಿರಲಿಲ್ಲ. ಫಾರ್ the first time ನಾನು ಈ ಒಂದು ಟ್ಯಾಬ್ಲೆಟ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಎಸ್, ಈ ಒಂದು ಮಾತ್ರೆಯಿಂದ ಒಬ್ಬ ಪುರುಷನ ಶಿಶ್ನ 36 ಗಂಟೆಗಳ ಕಾಲ ನಿಮಿರುವಿಕೆ ಆಗಬಹುದು. ಸೊ ಅಂಥ ಒಂದು ಟ್ಯಾಬ್ಲೆಟ್ ಬಗ್ಗೆ, ಮಾತ್ರೆ ಬಗ್ಗೆ ಇವತ್ತು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಇದನ್ನು ಯಾವಾಗ ತಗೋಬೇಕು, ಇದನ್ನು ತಗೊಳೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ, ಇದು ಎಲ್ಲಿ ಸಿಗುತ್ತೆ, ಹಾಗೆ ಯಾವಾಗ ತಗೋಬಾರ್ದು, ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ ಒಂದು ಮಾತ್ರೆನ ವಿತೌಟ್ ಡಾಕ್ಟರ್ ಕನ್ಸಲ್ಟೇಷನ್ ಇಲ್ಲದೆ ದಯವಿಟ್ಟು ತಗೊಳ್ಬೇಡಿ. ತಗೊಂಡು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ, ಓಕೆನಾ? ಎಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನೀಗ ಆಲ್ರೆಡಿ ಡಿಲೆ ಸ್ಪ್ರೇ, ಡಿಲೆ ಕಾಂಡಮ್ ಹಾಗೆ ವಯಾಗ್ರ ಮಾತ್ರೆ ಬಗ್ಗೆ ಕೆಲವೊಂದಷ್ಟು ವಿಡಿಯೋಗಳನ್ನ ನಾನು ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಬಟ್ ಈ ಥರದ್ದು ಒಂದು ಕಂಟೆಂಟ್ನ ನಾನು ಯಾವತ್ತೂ ಮಾಡಿರಲಿಲ್ಲ. ಹೌದು, ಒಂದು ಮಾತ್ರೆ ತಗೊಳ್ಳೋದ್ರಿಂದ ಒಬ್ಬ ಪುರುಷನ ಶಿಶ್ನ 36 ಗಂಟೆಗಳ ಕಾಲ ನಿಮಿರುವಿಕೆ ಆಗಿರುತ್ತೆ. ಹಾಗಿದ್ರೆ ಆ ಮಾತ್ರೆ ಯಾವುದು ಅಂತ ನೋಡೋದಾದ್ರೆ ಇದೇ ಅದು ಟ್ಯಾಬ್ಲೆಟು ಕಾಣಿಸ್ತಾ ಇದೆಯಾ, ಟೆಡನಾಫಿಲ್ ಅಂತ ಹೇಳ್ಬಿಟ್ಟು ಈ ಮಾತ್ರೆಯ ಹೆಸರು. ಇನ್ನು ಇದರಲ್ಲಿ ಎರಡು ಥರದ್ದು ಸಿಗುತ್ತೆ, ಸಿಯಾಲಿಸ್ ಅಂತ ಒಂದು ಸಿಗುತ್ತೆ, ಮತ್ತೆ ಟೆಡನಾಫಿಲ್ ಅಂತ ಎರಡು ರೀತಿಯಾದಂಥ ಮಾತ್ರೆ ನಿಮಗೆ ಸಿಗುತ್ತೆ. ಎರಡೂ ಮಾತ್ರೆನೂ ಸೇಮ್ ಟೈಮಿಂಗ್ಸ್ ಕೊಡುತ್ತೆ ನಿಮಗೆ. ಇನ್ನು ಈ ಮಾತ್ರೆ ಬಂದು ನಿಮಗೆ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಮೆಡಿಕಲ್ಗಳಲ್ಲೂ ನಿಮಗೆ ಈ ಮಾತ್ರೆ ಸಿಗುತ್ತೆ. ಆನ್ಲೈನಲ್ಲಿ ಸಿಗುತ್ತೋ ಇಲ್ಲೋ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ನಾನು ಈ ಮಾತ್ರೆನ ಮೆಡಿಕಲಲ್ಲೇ ತೊಗೊಂಡು ಬಂದಿರೋದು. ಸೊ ಮೆಡಿಕಲಲ್ಲಿ ನೀವು ಚೆಕ್ ಮಾಡ್ಬೋದು. ಇನ್ನು ಈ ಒಂದು ಬಾಕ್ಸಲ್ಲಿ ನೀವು ಈ ಮಾತ್ರೆ ತೊಗೊಂಡ್ರೆ ಕಂಪ್ಲೀಟ್ ಬಾಕ್ಸ್ನ ನೀವು ತಗೋಬೇಕು, ಒಂದು ಸಿಂಗಲ್ ಮಾತ್ರೆನ ಕೊಡಲ್ಲ. ಈ ಒಂದು ಬಾಕ್ಸಲ್ಲಿ ನಿಮಗೆ 4 ಮಾತ್ರೆಗಳು ಸಿಗುತ್ತೆ. 1, 2, 3, 4, 4 ಮಾತ್ರೆ ನಿಮಗೆ ಒಂದು ಬಾಕ್ಸಲ್ಲಿ ಸಿಗುತ್ತೆ. ಇನ್ನು ಇದು 10 mg, 25 mg, 50, 100. So ಈ ರೀತಿ mgಯಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಈ ಮಾತ್ರೆ ಪ್ರೈಸ್ ನೋಡೋದಾದರೆ 227 ರೂಪಾಯಿ ಇದ್ರದ್ದು ಪ್ರೈಸು. ಇನ್ನು ಸಿಯಾಲಿಸ್ ಅಂತ ನಾನು ಏನು ಹೇಳಿದೆ ಅಲ್ವಾ, ಸೊ ಅದರದ್ದು ಪ್ರೈಸ್ ಬಂದು ಆಲ್ಮೋಸ್ಟ್ 450, 500, ನಿಯರ್ ಬೈ 500 ಅಷ್ಟಿರಬೇಕು ಅಂತ ಅನಿಸುತ್ತೆ ಆ ಮಾತ್ರೆ ಪ್ರೈಸು. ಈಗ ನಿಮಗೆ ಈ ಮಾತ್ರೆ ಎಲ್ಲಿ ಸಿಕ್ತು, ಎಲ್ಲಿ ಸಿಗುತ್ತೆ, ಹಾಗೆ ಇದ್ರದ್ದು ಪ್ರೈಸು ಗೊತ್ತಾಯ್ತಲ್ವಾ? ಇನ್ನು ಈ ಮಾತ್ರೆನ ಯಾವಾಗ ತಗೋಬೇಕು ಅಂತ ನೋಡೋದಾದರೆ, ನೀವು ಇನ್ನೇನು ಸೆಕ್ಸ್ ಮಾಡ್ತೀರಾ ಅನ್ನೋ ಅರ್ಧ ಗಂಟೆ ಮುಂಚೆ ನೀವು ಈ ಒಂದು ಮಾತ್ರೆನ ತಗೋಬೇಕು. ಹಾಗೆ ಕೆಲವರು ಹೇಳ್ತಾರೆ, ಮೇಡಮ್ ಇದು 100% ವರ್ಕ್ ಆಗತ್ತಾ ಆಗಲ್ವಾ ಅಂತ. ವರ್ಕ್ ಆಗುತ್ತೆ, ಬಟ್ ಕೆಲವ್ರಿಗೆ ವರ್ಕ್ ಆಗೋದಿಲ್ಲ. ಏನಕ್ಕೆ ಅಂದರೆ, ಈ ಮಾತ್ರೆನ ತಗೊಂಡು ನೀವೇನಾದರೂ ಸುಮ್ಮನೆ ಟಿವಿ ನೋಡ್ಕೊಂಡು ಕೂತ್ಕೊಂಡು ಅಥವಾ ಬೇರೆ ಕೆಲಸಗಳಲ್ಲಿ ಏನಾದರೂ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ ಈ ಮಾತ್ರೆ ನುಂಗಿದ್ರು ಒಂದೇ, ನುಂಗದೇ ಇದ್ರೂ ಒಂದೇ. ಅಂದರೆ ಈ ಮಾತ್ರೆನ ತಗೊಂಡ್ರು ಒಂದೇ, ತಗೊಂಡೇ ಇದ್ರು ಒಂದೇ. ಸೊ ಈ ಮಾತ್ರೆ ತಗೊಂಡ್ಮೇಲೆ ನೀವು ನಿಮ್ಮನ್ನ ಸೆಕ್ಷುವಲ್ ಆಕ್ಟಿವಿಟೀಸಲ್ಲಿ ತೊಡಗಿಸ್ಕೋಬೇಕು. ಅವಾಗಷ್ಟೇ ಯಾವಾಗ ನಿಮ್ಮ ಪೆನಿಸ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗಿ ಒಂದ್ಸಲ ಸ್ಟ್ಯಾಂಡ್ ಆಗುತ್ತೆ ಅಲ್ವಾ, ಸೊ ಅಲ್ಲಿಂದ 36 ಅವರ್ವರೆಗೂ ಅದು ಪೆನಿಟ್ರೇಟ್, ಸಾರಿ, ಎರೆಕ್ಷನ್ ಆಗಿರ್ಬೋದು, ಓಕೆನಾ? ಸೊ ಈ ಮಾತ್ರೆ ತಗೊಂಡು ನೀವೇನಾದರೂ ಸುಮ್ಮನೆ ಕೂತ್ಕೊಂಡ್ರೆ ನೋ ಯೂಸ್. ಇನ್ನು ಈ ಮಾತ್ರೆನ ವೀಕೆಂಡ್ ಮಾತ್ರೆ ಅಂತಲೂ ಕೂಡ ಹೇಳ್ತಾರೆ. ಏನಕ್ಕಪ್ಪ ಅಂದರೆ, ಸಪೋಸ್ ನೀವು ಈ ಮಾತ್ರೆನ ಶುಕ್ರವಾರ ಸಂಜೆ ಏನಾದರೂ ತಗೊಂಡ್ರೆ ಅಪ್ ಟು ಭಾನುವಾರ ಬೆಳಗ್ಗೆವರೆಗೂ, ಸಂಡೇ ಮಾರ್ನಿಂಗ್ವರೆಗೂ ಇರೋದು ಎಫೆಕ್ಟು ನಿಮಗೆ ಇರುತ್ತೆ. ಸೊ ಅದಕ್ಕೆ ಇದನ್ನು 36 ಅವರ್ಸ್ ಟ್ಯಾಬ್ಲೆಟ್ ಅಂತ ಕೂಡ ಹೇಳೋದು. ಇನ್ನು ಇದನ್ನ ಯಾವಾಗ ತಗೋಬಾರ್ದು ಅಂತ ನೋಡೋದಾದ್ರೆ, ನೀವೇನಾದರೂ ಹೆವಿ ಡ್ರಿಂಕ್ಸ್ ಮಾಡಿದರೆ, ಈಗ ಕೆಲವ್ರು ಅನ್ಕೊಂಡಿರ್ತಾರೆ, ನಾನು ಲಾಸ್ಟ್ ಟೈಮ್ ವಯಾಗ್ರಾ ವಿಡಿಯೋ ಮಾಡಿದಾಗಲೂ ತುಂಬ ಜನ ಕೇಳಿದ್ರಿ, ಡ್ರಿಂಕ್ಸ್ ಮಾಡಿ ಈ ಟ್ಯಾಬ್ಲೆಟ್ನ ತಗೋಬೋದಾ ಅಂತ. ಹೆವಿ ಡ್ರಿಂಕ್ಸ್ ಮಾಡಿ ತಗೊಂಡ್ರೆ ನಿಮಗೆ ವರ್ಕ್ ಆಗಲ್ಲ. ಇನ್ನು ಈ ಮಾತ್ರೆ ನುಂಗುವಾಗ ತುಂಬ ಜಾಸ್ತಿ ಹೊಟ್ಟೆ ತುಂಬ ಫ್ಯಾಟ್ ಇರುವಂಥ ಫುಡ್ಡನ್ನು ತಿಂದರೆ ಅವಾಗಲೂ ನಿಮಗೆ ಈ ಮಾತ್ರೆ ವರ್ಕ್ ಆಗಲ್ಲ. ಹಾಗೆ ಗ್ರೇಪ್ ಜ್ಯೂಸ್ ಅಥವಾ ವೈನ್ ಅಂತ ಏನು ಬರುತ್ತೆ ಅಲ್ವಾ, ಅದನ್ನು ಕುಡಿದಾಗ ಈ ಮಾತ್ರೆ ತಗೊಂಡ್ರೂ ನಿಮಗೆ ಇದು ವರ್ಕ್ ಆಗಲ್ಲ. ಇನ್ನು ಈ ಮಾತ್ರೆಯಿಂದ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ನೋಡೋದಾದರೆ, ಈ ಮಾತ್ರೆ ತಗೊಂಡಾಗ ನಿಮಗೆ ಬಾಡಿ ಫುಲ್ ಬಿಸಿ ಆಗೋದಂತಿರ್ಬೋದು, ಅಥವಾ ಬ್ಯಾಕ್ ಪೇನ್ ಬರೋದು, ಅಥವಾ ತಲೆನೋವು ಬರೋಂಥದ್ದು, ಇಲ್ಲ ಸಮ್ಟೈಮ್ಸ್ ವಾಂತಿ ಬರೋ ಥರ ಆಗ್ಬೋದು. ಇದೆಲ್ಲದು ಇದ್ರದ್ದು ಸೈಡ್ ಎಫೆಕ್ಟ್ ಆಗಿರುತ್ತೆ. ಇನ್ನು ನಾನು ನಿಮಗೆ ಒಂದು ಅಡ್ವೈಸ್ ಏನು ಹೇಳ್ತೀನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಇದನ್ನು ಡಾಕ್ಟರ್ನ ಕೇಳದೆ ದಯವಿಟ್ಟು ತಗೊಳ್ಳೋದಕ್ಕೆ ಹೋಗಬೇಡಿ, ಓಕೆನಾ? ಇನ್ನು ಈ ಒಂದು ಮಾತ್ರೆನ ನೀವು 24 ಗಂಟೆಯಲ್ಲಿ ಒಂದೇ ಒಂದು ಮಾತ್ರೆಯನ್ನು ತಗೋಬೇಕು, ಅರ್ಥ ಆಯ್ತಲ್ವಾ? ಅಥವಾ ಏನಾದರೂ ಓಕೆ ಇದು ಜಾಸ್ತಿ ಕೆಲಸ ಮಾಡುತ್ತೆ ಅಂತ ಹೇಳಿ ಜಾಸ್ತಿ ತಗೊಂಡ್ರೆ ಇನ್ನೂ ಕೆಲಸ ಮಾಡುತ್ತಾ ಅಂತ ಕೆಲವೊಬ್ಬರು ಟ್ರೈ ಮಾಡಿದ್ರೆ 100% ಅದು ನಿಮಗೆ ಮೋಸ್ಟ್ ಡೇಂಜರ್ ಆಗಿರುತ್ತೆ. ಸೊ ಹಾಗಾಗಿ 24 ಗಂಟೆಯಲ್ಲಿ, ಅಂದರೆ ಒಂದು ದಿನದಲ್ಲಿ ಒಂದೇ ಒಂದು ಮಾತ್ರೆನ ನೀವು ತಗೋಬೇಕಾಗತ್ತೆ. ಸೊ ಕೊನೆಯದಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ದಯವಿಟ್ಟು ಈ ಥರದ ಮಾತ್ರೆಗಳನ್ನು ವಿತೌಟ್ ಡಾಕ್ಟರ್ ಕನ್ಸಲ್ಟೇಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ಗೊತ್ತಿರಲ್ಲ ನಮ್ಮ ಬಾಡಿಯಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಏನು ಅಂತ. ಸೊ ಏನಾದರೂ ಸೈಡ್ ಎಫೆಕ್ಟ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ನಿಮ್ಮ ಡಾಕ್ಟರ್ನ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ಸ್ ಏನಿರ್ತಾರೆ ಅವರನ್ನ ಕೇಳ್ಬಿಟ್ಟು ನೀವು ಈ ಮಾತ್ರೆಯನ್ನು ತಗೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.